ನಾಯಕನಹಟ್ಟಿ ಸಂಸ್ಕೃತ ಶಾಲೆಯಲ್ಲಿ ಶಿಕ್ಷಕನ ಕ್ರೌರ ಪ್ರಕರಣ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಗ್ರಾಮ ಗುರು ತಿಪ್ಪೇರುದ್ರಸ್ವಾಮಿ ದೇಗುಲಕ್ಕೆ ಸೇರಿದ ಸಂಸ್ಕೃತ ಶಾಲೆ ವಿದ್ಯಾರ್ಥಿ ಮೇಲೆ ಶಿಕ್ಷಕ ಕ್ರೌರ್ಯ ವಿಡಿಯೋ ವೈರಲ್ ಹಿನ್ನೆಲೆ ಸಂಸ್ಕೃತ ಶಾಲೆಗೆ ಮುತ್ತಿಗೆ ಹಾಕಿದ ಸ್ಥಳೀಯ ಜನರು. ದೇಗುಲ ಸಿಇಒ ಗಂಗಾಧರಪ್ಪಗೆ ತರಾಟೆ ತೆಗೆದುಕೊಂಡ ಸ್ಥಳೀಯರು. ಕ್ರೂರಿ ಶಿಕ್ಷಕನ ವಿರುದ್ಧ ಸ್ಥಳೀಯರ ತೀವ್ರ ಆಕ್ರೋಶ. ಸಂಸ್ಕೃತ ಶಾಲೆ ಬಂದ್ ಮಾಡುವಂತೆ ಸ್ಥಳೀಯರ ಆಗ್ರಹ. ದೀಪಾವಳಿ ರಜೆ ಹಿನ್ನೆಲೆ ಊರಿಗೆ ತೆರಳಿರುವ ಬಹುತೇಕ ವಿದ್ಯಾರ್ಥಿಗಳು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿ ಸಂಸ್ಕೃತ ಶಾಲೆ ವಿದ್ಯಾರ್ಥಿ ಸಿದ್ದೇಶ್ ಮತ್ತು ಕಾರ್ತಿಕ್ ಹಣ ಕಳುವು, ಅಜ್ಜಿಗೆ ಕರೆ ಹಿನ್ನೆಲೆ ವಿದ್ಯಾರ್ಥಿ ಮೇಲೆ ಶಿಕ್ಷಕನ ಹಲ್ಲೆ, ಶಿಕ್ಷಕ ವೀರೇಶ್ ಹಲ್ಲೆಯಿಂದ ವಿದ್ಯಾರ್ಥಿಗಳಲ್ಲಿ ಆತಂಕ ಮೂಡಿತು. ನಮಗೆ ಸಂಸ್ಕೃತ ಶಾಲೆ ಶಿಕ್ಷಕರು ಬೇಕೆನ್ನುತ್ತಿರುವ ವಿದ್ಯಾರ್ಥಿಗಳು.
ಶಾಲೆಯಲ್ಲಿ ಆ ವಿದ್ಯಾರ್ಥಿಗೆ ಏನದು ಸ್ವಾಮೀಜಿ ಏನದು ಅಮಾನವೀಯವಾಗಿ ಹೊಡೆದು ಎಲ್ಲ ವಿಡಿಯೋ ವೈರಲ್ ಆಗಿತ್ತಲ್ಲ, ಅದು ನಿನ್ನೆ ಸಾಯಂಕಾಲ ರಾತ್ರಿ ಗೊತ್ತಾಯ್ತು ವಿಷಯ. ಅದು ಗೊತ್ತಾಗಿದ ತಕ್ಷಣ ಎ ಡಿ ಸರೇ ನನಗೆ ಹಾಕಿದ್ರು, ಅದನ್ನು ಹಾಕಿ ಇಮಿಡಿಯೇಟ್ ಆಕ್ಷನ್ ತಗೊಳ್ರಿ ಅಂತ. ತಗೊಂಡಿದ ತಕ್ಷಣ ಇಮಿಡಿಯೇಟ್ ಪೊಲೀಸರಿಗೆಲ್ಲ ಮಾತಾಡಿ ನಾವು ಅದನ್ನು ರಾತ್ರಿನೇ ಎಫ್ ಐ ಆರ್ ಮಾಡಿದ್ದೀವಿ. ಅಂದಮೇಲೆ ರಾತ್ರಿ ಒಂದೂವರೆ ಆಯಿತು ಎಫ್ ಐ ಆರ್ ಮಾಡೋಷ್ಟೊತ್ತಿಗೆ. ಎಲ್ಲಂದ್ರೆ ಇವರು ನಿನ್ನೆ ರಾತ್ರಿನೇ ಎಫ್ ಐ ಆರ್ ಮಾಡಿದ್ವಿ ಅವರಿಗೆ. ಎಫ್ ಐ ಆರ್ ಮಾಡಿ ರಾತ್ರಿ ಒಂದೂವರೆ ಆಯಿತು ಎಫ್ ಐ ಆರ್ ಮಾಡೋ ಅಷ್ಟೊತ್ತಿಗೆ. ಈಗ ಆ ಮನುಷ್ಯ ಅರೆಸ್ಟ್ ಆಗಿದ್ದಾನಂತಾನೆ, ಗುಲ್ಬರ್ಗಾದಲ್ಲಿ ಅರೆಸ್ಟ್ ಆಗಿದ್ದಾನಂತಾನೆ, ಅವನಿಗೂ ಹಿಡ್ಕೊಂಡ್ ಬರ್ತಾ ಇದ್ದಾರೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಕಾನೂನು ಏನಿದೆಯೋ ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ಅದು ಡೆಫಿನೆಟಾಗಿ ಕೈಗೊಳ್ತೀವಿ. ಯಾಕಂದರೆ ಆ ಮಕ್ಕಳಿಗೆ ಆಗಿರೋದು ನೋಡಿದ್ರೆ ಎಂತನಿಗಾರು ಹೊಟ್ಟೆ ಉರಿತದ, ಅವ್ರು ನೋಡಿದ ತಕ್ಷಣ ಹೊಟ್ಟೆ ಉರಿತದ ಅದು.
ಹಾಂ, ಅಯ್ಯ ಉರಿತದೆ ಸರ್. ಹ್ಞೂ.
ಅದ್ರ ಜೊತೆಗೆ ಈಗ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್ ಹೇಳಬೇಕು ಅಂದರೆ ಎ ಡಿ ಸಿ ಅವ್ರ ಹತ್ರ ಮಾತಾಡಿ, ಡಿ ಸಿ ಅವ್ರ ಹತ್ರ ಮಾತಾಡಿ ಅವನಿಗೆ ಇಮಿಡಿಯೇಟ್ ಅವನಿಗೇನು ಕಾನೂನು ಪ್ರಕಾರ ಸಸ್ಪೆಂಡ್ ಮಾಡಬೇಕು ಅದನ್ನು ಮಾಡಿಸ್ತೀವಿ. ಅವನಿಗೆ ಮಾಡಿಸಿ ಅದೇನಿದೆ ಮುಂದಿನ ಕ್ರಮ ಕೈಗೊಳ್ತೀವಿ ನಾವು.
ಹಾಂ ಸರ್. ಹಾಂ ಸರ್.
ಯಾವುದೇ ಕಾರಣಕ್ಕೂ ಯಾರಿಗೂ ರಿಲ್ಯಾಕ್ಸೇಷನ್ ಅಂತೂ ಕೊಡಲ್ಲ.
ನೋಡಲ್ಲ.